ಬಿಟ್ಟಿ ಆರೋಪಕ್ಕೆಲ್ಲ ತನಿಖೆ ಮಾಡಿಸ್ಬೇಕಾ? ಏನಿದು ಆರ್ ಅಶೋಕ್ ಬಿಟ್ಟಿ ಪ್ರತಾಪ? BJPಗರಿಗೆ ಜನರ ಹಣಕ್ಕೆ ಬೆಲೆನೇ ಇಲ್ವಾ? ಬಿಟ್ಟಿ ಆರೋಪ, ಬರೀ ಬಿಟ್ಟಿ ಆರೋಪ, ಗಾಳಿಯಲ್ಲಿ ಗುಂಡು ಹೊಡೆಯೋದು, ತನಿಖೆ ಮಾಡಿಸಿ ಅನ್ನೋದು, ಸರ್ಕಾರದ ವಿರುದ್ಧ ಪುಗ್ಸಟ್ಟೆ ಆರೋಪ ಮಾಡೋದು, ತನಿಖೆ ಮಾಡಿಸಿ ಅನ್ನೋದು BJP ನಾಯಕರದ್ದು ಇದೇ ಕೆಲಸನ? ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಇಂಥ ಬಿಟ್ಟಿ ಪ್ರತಾಪಕ್ಕೆ ಫುಲ್ ಸ್ಟಾಪ್ ಅನ್ನೋದೇ ಇಲ್ವಾ? ಪ್ರಧಾನಿ modi ಗಾಳಿಯಲ್ಲಿ ಗುಂಡು ಹೊಡೆದು ಹೋದ್ರೆ ಅದಕ್ಕೂ ತನಿಖೆ ಮಾಡಿಸ್ಬೇಕಾ? BJP ನಾಯಕರಿಗೆ ಜನರ ಹಣಕ್ಕೆ ಬೆಲೆನೇ ಇಲ್ವಾ? ಅಷ್ಟಕ್ಕೂ ಏನಿದು ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಬೇಜವಾಬ್ದಾರಿ ಹೇಳಿಕೆಗಳು ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮೂಡಾದಲ್ಲಿ ಸಿಎಂ siddaramaiah ವಿರುದ್ಧ ಗಂಭೀರ ಆರೋಪ ಕೇಳಿ ಬಂದಿದೆ. ದೂರುದಾರ ಸ್ನೇಹಮಯಿ ಕೃಷ್ಣ ಅವರ ಬೆನ್ನ ಹಿಂದೆ BJP ನಾಯಕರಿದ್ದಾರೆ ಅನ್ನೋ ಗಂಭೀರ ಆರೋಪಗಳು ಇವೆ. ಹೀಗಿದ್ರು BJP ನಾಯಕರು siddaramaiah ಅವರ ವಿರುದ್ಧ ಪುಗ್ಸೊಟ್ಟೆ ಆರೋಪ ಮಾಡಿ siddaramaiah ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತೇಳಿ BJP ನಾಯಕರು ಬೀದಿಗಿಳಿದು ಪ್ರತಿಭಟನೆ ನಡೆಸುತ್ತಿದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ಅವರಂತೂ siddaramaiah ಭ್ರಷ್ಟ ಸಿಎಂ ಅಂತೇಳಿ ಆರೋಪ ಮಾಡ್ತಿದ್ದಾರೆ. ಇನ್ನ ಮೂಡ ಪ್ರಕರಣ ಬಿಟ್ರೆ ವಕ್ಫ್ ವಿಚಾರದಲ್ಲೂ ಅಷ್ಟೇ. ಈ ಹಿಂದೆ BJP ಸರ್ಕಾರ ಇದ್ದಾಗಲೂ ಹಿಂದೂ ರೈತರಿಗೆ ನೋಟಿಸ್ಗಳನ್ನ ಕೊಡಲಾಗಿದೆ. ಸಾಲ್ದು ಅಂತೇಳಿ ಮುಸ್ಲಿಂ ಮುಖಂಡರ ಸಭೆಯಲ್ಲಿ ವಕ್ಫ್ ಭೂಮಿಯ ಒಂದಿಂಚು ಜಾಗವನ್ನ ಬೇರೆಯವರಿಗೆ ಬಿಟ್ಟು ಕೊಡಬೇಡಿ ಅಂತೇಳಿ ಹಿಂದಿನ BJP ಸಿಎಂ ಬಸವರಾಜ ಬೊಮ್ಮಾಯಿ ಅವರೇ ಹೇಳಿರೋ ವಿಡಿಯೋ ಫುಲ್ ವೈರಲ್ ಆಗ್ತಿದೆ. ಹಾಗಾದ್ರೆ ಈಗ ಬರೀ ಹಿಂದೂ ಮುಸ್ಲಿಮರ ವಿಚಾರ ಅನ್ನೋ ಕಾರಣಕ್ಕೆ BJP ನಾಯಕರು ವಕ್ಫ್ ಭೂಮಿ ವಿಚಾರದಲ್ಲಿ ಬೀದಿಗಿಳಿದು ಪ್ರತಿಭಟನೆಗಳನ್ನ ಮಾಡ್ತಿರೋದು ಎಷ್ಟು ಸರಿ? ಅದು ಕೂಡ cm siddaramaiah ರೈತರಿಗೆ ಕೊಟ್ಟಿದ್ದ ಎಲ್ಲಾ ನೋಟಿಸ್ಗಳನ್ನ ವಾಪಸ್ ಪಡೆಯೋದಾಗಿ ಹೇಳಿದ ಮೇಲೂ R Ashok, B Y Vijayendra, Basanagouda Patil Yatnal ಸೇರಿದಂತೆ BJP ನಾಯಕರು ಸರ್ಕಾರದ ವಿರುದ್ಧ ಪ್ರತಿಭಟನೆಗಳನ್ನ ಮಾಡ್ತಿರೋದಕ್ಕೆ? ಇವರು ಗಾಳಿಯಲ್ಲಿ ಗುಂಡು ಹೊಡೆದು siddaramaiah ರಾಜೀನಾಮೆ ಕೊಡಬೇಕು ಅಂದ್ರೆ ರಾಜೀನಾಮೆ ಕೊಡೋಕ್ಕಾಗುತ್ತಾ? ತಲೆ ಬುಡ ಇಲ್ಲದ ಲಾಜಿಕ್ ಇಟ್ಕೊಂಡು BJP ನಾಯಕರು ಪ್ರತಿಭಟನೆಗಳನ್ನ ಮಾಡ್ತಾ ಜನರ ದಾರಿ ತಪ್ಪಿಸೋ ಕೆಲಸಕ್ಕೆ ಕೈ ಹಾಕಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಈ ಹಿಂದೆ BJP ಸರ್ಕಾರ ಇದ್ದಾಗಲೇ ವಕ್ಫ್ ಭೂಮಿ ವಿಚಾರದಲ್ಲಿ ರೈತರಿಗೆ ನೋಟಿಸ್ ಕೊಡಲಾಗಿತ್ತು ಅಂತೇಳಿ congress ನಾಯಕರು ತಿರುಗೇಟನ್ನ ಕೊಟ್ಟಿದ್ರು. ಇದಕ್ಕೆ ಆರ್ ಅಶೋಕ್ ಅವರು ಹಾಗೆ ನೋಟಿಸ್ ಕೊಟ್ಟಿದ್ರೆ ಅಂತ ಅಧಿಕಾರಿಗಳನ್ನ ಅರೆಸ್ಟ್ ಮಾಡಿಸಿ ಅಂತೇಳಿ ಸರ್ಕಾರಕ್ಕೆ ಪ್ರತಿ ಸವಾಲ್ ಹಾಕಿದ್ರು. ಹಾಗಾದ್ರೆ ಈಗ ವಕ್ಫ್ ಆಸ್ತಿ ವಿಚಾರವಾಗಿ ರೊಚ್ಚಿಗೆದ್ದು ಮಾತನಾಡ್ತಿರೋ, ಹಿಂದೂಗಳ ಬಗ್ಗೆ ಪ್ರೀತಿಯನ್ನ ಹುಕ್ಕಿ ಹರಿಸುತ್ತಿರೋ ಆರ್ ಅಶೋಕ್ ಅವರೇ, ನಿಮ್ಮದೇ ಸರ್ಕಾರ ಇದ್ದಾಗ ವಕ್ಫ್ ಭೂಮಿ ವಿಚಾರದಲ್ಲಿ ಹಿಂದೂ ರೈತರಿಗೆ ನೋಟಿಸ್ಗಳನ್ನ ಕೊಟ್ಟಾಗ ನೀವೇನ್ ಲಾಲಿಪಾಪ್ ಚೀಪ್ತಾ ಕೂತಿದ್ರಾ? ಇಲ್ಲ ಕಡ್ಲೆಕಾಯಿ ತಿಂತ ಕೂತಿದ್ರಾ? ಆಗಿಲ್ಲದ ನಿಮ್ಮ ಜ್ಞಾನ ಈಗ ಜಾಗೃತವಾಗಿರೋದೇಕೆ? ಆಗಿಲ್ಲದ ನಿಮ್ಮ ಪ್ರತಾಪ ಈಗ್ಯಾಕೆ? ನಿಮ್ಮ ಹಿಂದೂಗಳ ಮೇಲಿನ ಪ್ರೀತಿ ಹುಸಿ ಅನ್ನೋದು ಜನ ಅರ್ಥ ಮಾಡಿಕೊಳ್ಳದಷ್ಟು ದಡ್ಡರಲ್ಲ ಅನ್ನೋದು ನಿಮಗೂ ಗೊತ್ತಿರಲಿ. ಅಬಕಾರಿ ಇಲಾಖೆಯಲ್ಲಿ ಏಳ್ನೂರು ಕೋಟಿ ರೂಪಾಯಿ ಭ್ರಷ್ಟಾಚಾರ ಆರೋಪ, ತನಿಖೆಗೆ ಎಸ್ಐಟಿ ರಚಿಸಿ ಆರ್ ಅಶೋಕ್ ಪುಗುಸಟ್ಟೆ ಸಲಹೆ. ಕರ್ನಾಟಕದ ಅಬಕಾರಿ ಇಲಾಖೆಯಲ್ಲಿ ಏಳ್ನೂರು ಕೋಟಿ ರೂಪಾಯಿ ಭ್ರಷ್ಟಾಚಾರ ನಡೆದಿದೆ. ಈ ಹಣವನ್ನ ರಾಜ್ಯ ಸರ್ಕಾರ ಮಹಾರಾಷ್ಟ್ರ ಚುನಾವಣೆಗೆ ಖರ್ಚು ಮಾಡಿದೆ ಅಂತೇಳಿ ಪ್ರಧಾನಿ modi ಇತ್ತೀಚೆಗೆ ಗಾಳಿಯಲ್ಲಿ ಗುಂಡು ಹೊಡೆದು ಹೋಗಿದ್ರು.
ಇದರಿಂದ ರೊಚ್ಚಿಗೆದ್ದ cm siddaramaiah ಪ್ರಧಾನಿ modi ಹಸಿ ಹಸಿ ಸುಳ್ಳನ್ನ ಹೇಳ್ತಿದ್ದಾರೆ, ಅವರು ಮಾಡಿರೋ ಆರೋಪ ಸಾಬೀತು ಮಾಡಿದ್ರೆ ನಾನು ರಾಜಕೀಯ ನಿವೃತ್ತಿ ತಗೊಂತೀನಿ, ಇಲ್ಲ ಅಂದ್ರೆ ಪ್ರಧಾನಿ modi ರಾಜಕೀಯ ನಿವೃತ್ತಿ ತಗೊಂತಾರ ಅಂತೇಳಿ ಸವಾಲೆಸ್ತಿದ್ರು. ಜೊತೆಗೆ ಪ್ರಧಾನಿ ಆರೋಪಕ್ಕೆ ಸಾಕ್ಷಿ ಕೊಡಿ ಅಂತೇಳಿ siddaramaiah ಕೇಳಿದ್ರು. ಇದಕ್ಕೀಗ ರಿಯಾಕ್ಟ್ ಮಾಡಿರೋ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು siddaramaiah ಇದಕ್ಕೆ ಸಾಕ್ಷಿ ಕೊಡಿ ಅಂತ ಕೇಳ್ತಾರೆ. ಆದ್ರೆ ಅದು ಪ್ರಧಾನಿ modi ಅವರು ಮಾಡಿರೋ ಆರೋಪವಲ್ಲ, ಕರ್ನಾಟಕ ರಾಜ್ಯ ಮದ್ಯ ಮಾರಾಟಗಾರರ ಸಂಘ ಮಾಡಿರೋ ಆರೋಪ. ಮದ್ಯ ಮಾರಾಟಗಾರರ ಸಂಘ ಬರೆದಿರುವ ಪತ್ರವನ್ನ ಒಮ್ಮೆ ಮುಖ್ಯಮಂತ್ರಿಗಳು ತರಿಸಿಕೊಂಡು ಓದ್ಬೇಕು. ಸಾಕ್ಷಿ ಬೇಕಾದ್ರೆ siddaramaiah ಮದ್ಯ ಮಾರಾಟಗಾರರ ಸಂಘದ ಆರೋಪದ ತನಿಖೆ ಮಾಡಲು ಮತ್ತೊಂದು ಎಸ್ಐಟಿ ರಚಿಸಲಿ ಅಂತೇಳಿ ಸವಾಲ್ ಹಾಕಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಮದ್ಯ ಮಾರಾಟಗಾರರು ಭ್ರಷ್ಟಾಚಾರ ನಡೆದಿದೆ ಅಂತೇಳಿ ಆರೋಪ ಮಾಡಿದ್ದು ನಿಜ. ಆದ್ರೆ ಆ ಹಣವನ್ನ ಮಹಾರಾಷ್ಟ್ರ ಚುನಾವಣೆಗೆ ಬಳಸಿಕೊಂಡಿದ್ದಾರೆ ಅಂತೇಳಿ ಪುಗುಸಟ್ಟೆ ಆರೋಪ ಮಾಡಿದ್ಯಾರೋ? ಮದ್ಯ ಮಾರಾಟಗಾರರ ಇಲ್ಲ ದೇಶದ ಪ್ರಧಾನಿ modi? ಪ್ರಧಾನಿ modi ಅವರಿಗೆ ಈ ಬಗ್ಗೆ ಕನಸು ಬಿದ್ದಿತ್ತಾ? ಇಲ್ಲ ಅವರ ಬಳಿ ಸಾಕ್ಷ್ಯ ಇದೆಯಾ? ಸಾಕ್ಷ್ಯ ಇದ್ರೆ ಕೊಡ್ಲಿ. siddaramaiah ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ರಾಜಕೀಯ ನಿವೃತ್ತಿ ತೆಗೆದುಕೊಳ್ಳುವಂತೆ ಮಾಡ್ಲಿ. ಇಲ್ಲಿ ಆರ್ ಅಶೋಕ್ ಅವರ ಕುಹಕ ನುಡಿಗಳು ಹೇಗಿವೆ ನೋಡಿ. ಆರ್ ಅಶೋಕ್ ಅವರ ಇಂಥ ಬಿಟ್ಟಿ ಆರೋಪಗಳು, ಕುಹಕ ಹೇಳಿಕೆಗಳಿಗೆ ಇತ್ತೀಚೆಗೆ ಅಂತ್ಯವೇ ಇಲ್ಲದಂತಾಗಿ ಹೋಗಿದೆ. ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಕೂಡ ಈ ಬಗ್ಗೆ ಪ್ರಶ್ನೆ ಮಾಡಿ ಸುಳ್ಳು ಹೇಳ್ತಿರೋ, ಪ್ರಕರಣದ ದಿಕ್ಕು ತಪ್ಪಿಸುತ್ತಿರೋ ವಿಪಕ್ಷ ನಾಯಕ ಆರ್ ಅಶೋಕ್ ಅವರಿಗೆ ಚಳಿ ಜ್ವರ ಯಾಕೆ ಬಿಡಿಸುತ್ತಿಲ್ಲ? ಇನ್ನ ಈ ಹಿಂದಿನ BJP ಸರ್ಕಾರದಲ್ಲಿ ಬೇಲಿಗೆ ಎದ್ದು ಹೊಲ ಮೈದಿತ್ತು ಅನ್ನೋ ಆರೋಪಗಳು ಕೇಳಿ ಬಂದಿದ್ವು. ಸರ್ಕಾರದ ಪ್ರತಿ ಇಲಾಖೆಯಲ್ಲೂ ನಲವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಕಮಿಷನ್ ಪಡೆದುಕೊಳ್ಳಲಾಗ್ತಿತ್ತು ಅಂತೇಳಿ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಕೆಂಪಣ್ಣ ಗಂಭೀರ ಆರೋಪ ಮಾಡಿದ್ರು. ಸಾಲ್ದು ಅಂತೇಳಿ ಪ್ರಧಾನಿ modi ಅವರಿಗೂ ಎರಡು ಸಲ ಪತ್ರ ಬರೆದಿದ್ರು. ಆದ್ರೆ ಅಂದಿನ BJP ಸರ್ಕಾರ ಅದೇಕೆ ಈ ಬಗ್ಗೆ ತನಿಖೆಯನ್ನು ನಡೆಸಲಿಲ್ಲ? ಕೆಂಪಣ್ಣ ಅವರು ಹೇಳಿದಂತೆ ಅದೇಕೆ ಅಂದು ನಿವೃತ್ತ ನ್ಯಾಯಾಧೀಶರಿಂದ ತನಿಖೆ ಮಾಡಿಸಿರ್ಲಿಲ್ಲ? ಕೆಂಪಣ್ಣ ದಾಖಲೆ ಒದಗಿಸುತ್ತೇನೆ ಅಂತ ಹೇಳಿದ್ರು. ಆಗ ಕಣ್ಣು ಮತ್ತು ಕಿವಿ ಎರಡನ್ನ ಮುಚ್ಚಿಕೊಂಡಿದ್ದ ಆರ್ ಅಶೋಕ್ ಮತ್ತು BJP ನಾಯಕರು ಈಗ ಯಾವುದೋ ಒಂದು ಪ್ರಕರಣದಲ್ಲಿ ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಟ್ಟಿದೆ ಅಂತೇಳಿ ಜಂಬ ಕೊಚ್ಕೊಂತಿದ್ದಾರೆ. ಕೆಂಪಣ್ಣ ಕೊಟ್ಟಿರೋ ದಾಖಲೆಗಳ ಆಧಾರದ ಮೇಲೆ ಇನ್ನೂ ತನಿಖೆ ಪ್ರಗತಿಯಲ್ಲಿದೆ. ಹಿಂದಿನ BJP ಸರ್ಕಾರ ಇನ್ನೂ ಫಾರ್ಟಿ ಪರ್ಸೆಂಟ್ ಕಮಿಷನ್ ಕಳಂಕದಿಂದ ಕಂಪ್ಲೀಟ್ ಮುಕ್ತವಾಗಿಲ್ಲ. ಪರಿಸ್ಥಿತಿ ಹೀಗಿರುವಾಗಲೇ ಆರ್ ಅಶೋಕ್ ಅವರು ಹಿಂದಿನ BJP ಸರ್ಕಾರದ ವಿರುದ್ಧ congress ಹೊರಿಸಿದ್ದ ಶೇಕಡ ನಲವತ್ತರಷ್ಟು ಕಮಿಷನ್ ಆರೋಪವನ್ನ ಲೋಕಾಯುಕ್ತ ಸಂಸ್ಥೆ ಸುಳ್ಳೆಂದು ಸಾಬೀತು ಮಾಡಿದೆ ಅಂತೇಳಿ ಜನರ ದಿಕ್ಕು ತಪ್ಪಿಸೋ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಅಷ್ಟೇ ಅಲ್ಲ, ರಾಜ್ಯದ ಜನರಿಗೆ ಶೇಕಡ ನಲವತ್ತು ಪರ್ಸೆಂಟ್ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದ ಮುಖ್ಯಮಂತ್ರಿ siddaramaiah ನೂರು ಪರ್ಸೆಂಟ್ ಭ್ರಷ್ಟರಾಗಿದ್ದಾರೆ ಅಂತೇಳಿ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ಇಂಥ ಆಧಾರರಹಿತ ಪುಗ್ಸೊಟ್ಟೆ ಆರೋಪ ಮಾಡ್ತಿರೋ ಆರ್ ಅಶೋಕ್ ಅವರ ಈ ನಡೆ ಮತ್ತು ನುಡಿಯ ಬಗ್ಗೆ congress ನಾಯಕರು ಅಲ್ಲಲ್ಲೇ ಮುಟ್ಟಿ ನೋಡಿಕೊಳ್ಳುವ ತಿರುಗೇಟನ್ನ ಕೊಡ್ತಿದ್ದಾರೆ. ಹಾಗಾದ್ರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಅಧಿಕಾರ ಇಲ್ಲದ ಹತಾಶೆಯಿಂದ ಸರ್ಕಾರದ ವಿರುದ್ಧ ಕುಹಕ ಮತ್ತು ಹೊಟ್ಟೆ ಕಿಚ್ಚಿನಿಂದ ಬಿಟ್ಟಿ ಆರೋಪ ಮಾಡ್ತಿರೋದು ಎಷ್ಟು ಸರಿ? ಇವರು ಅರ್ಧಂಬರ್ಧ ಅರ್ಥ ಮಾಡಿಕೊಂಡು ಮಾಧ್ಯಮಗಳ ಮುಂದೆ ಅರ್ಧಂಬರ್ಧ ಮಾಹಿತಿ ಕೊಟ್ಟು ಜನರನ್ನ ದಿಕ್ಕು ತಪ್ಪಿಸಲು ಯತ್ನಿಸುತ್ತಿರೋದ್ರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.